ಎಂತ ಚಂದ ಐತಿ, ಎಂತ ಅಂದ ಐತಿ ನಮ್ ಕಲ್ಬುರ್ಗಿ ಜಿಲ್ಲೆ. ಎಂತ ಚಂದ ಐತಿ, ಎಂತ ಅಂದ ಐತಿ ನಮ್ ಕಲ್ಬುರ್ಗಿ ಜಿಲ್ಲೆ. ತೊಗರಿಯ ನಾಡು, ಬಿಸಿಲಿನ ತವರು, ಭೀಮೆಯ ಜಲವೇ ತೀರ್ಥದ ಸವಿಸಮವು. ಶರಣರ ನಾಡು, ಸಂಸ್ಕೃತಿ ಬೀಡು, ಬಂದೊಮ್ಮೆ ನೋಡು. ಬರವೇ ಬಂದರು ಬರಸಿಡಿಲೇ ಎದುರಾದರು, ಎಂದು ಸೋಲದು ಎಂಟೆದೆಯ ಗಂಟರು. ಎಂತ ಚಂದ ಐತಿ, ಎಂತ ಅಂದ ಐತಿ ನಮ್ ಕಲ್ಬುರ್ಗಿ ಜಿಲ್ಲೆ. ಹಿಂದೂ, ಮುಸ್ಲಿಂ, ಬುದ್ಧ, ಸಿಕ್ಕ, ಕ್ರೈಸ್ತರು ಇರುವರು ಎಲ್ಲರೂ ಒಂದೆಂಬ ಭಾವದಲ್ಲಿ. ದೇವರು ಒಬ್ಬ, ನಾಮ ಹಲುವ ಎನ್ನುವ ಈ ನೀತಿ ಮಣ್ಣಿನ ಕಣಕಣದಲ್ಲಡಗಿ. ಹರಿದು ಹಂಚು ತಿನ್ನುವ ಭಾವ ನಮ್ಮಿ ಜನರಲ್ಲಿ. ಬಡವ ಬಲ್ಲಿಗ ಮೇಲು ಕೀಳು ಭೇದವೇ ಇರಲಿಲ್ಲಿ. ಹಿರಿಯರ ಮಾತು ಮೀರಿರದಂತೆ, ಗುರುಗಳಿಗೆದರು ವಾದಿಸದಂತೆ. ಕಲಬುರ್ಗಿ ಕೀರ್ತಿ ಕನ್ನಡದ ಜ್ಯೋತಿ ನಾವಾಗುವ. ಎಂತ ಚಂದೈತಿ, ಎಂತ ಅಂದೈತಿ ನಮ್ ಕಲ್ಬುರ್ಗಿ ಜಿಲ್ಲೆ. ಕಲ್ಬುರ್ಗಿ ಊರಿಗೆ ಇನ್ನೊಂದು ಹೆಸರು ನೀವು ಕೇಳಿರಿ, ಗುಲ್ಬರ್ಗ ಎಂದು ತಿಳಿಯಿರಿ. ಬಿಳಿಜೋಳ ರೊಟ್ಟಿ, ಶೇಂಗದ ಹಿಂಡಿ, ಹೋಳಿಗೆ ಉಂಡಿರಿ, ಉಂಡು ಒಮ್ಮೆ ನೋಡಿರಿ. ಇಲ್ಲಿಯ ಸಿಹಿ ತಿಂಡಿ ಮಾಲು ಪೂರಿ ಸವಿದೊಮ್ಮೆ ನೋಡಿ. ಸವಿಯದ ರುಚಿಯ ಸವಿಯದು ನೀವು ಸಿಹಿಯಾದ ಮಾತಾಡಿ. ಕಲ್ಬುರ್ಗಿ ಊರ ಸುತ್ತಿ ನೋಡಿರಿ. ಗುಡಿಗೋಪುರವೇ ಕೋಟೆಯ ಕೊತ್ತಲ, ಗುವಿಗಳು ಇಲ್ಲಿವು. ವೀರರ ನಾಡಿದು, ಶೂರರ ಬೀಡಿದು, ಕವಿಗಳ ಕಲೆಯಿದು, ಬೆಳೆದಂತ ಶರಣರ ನಾಡಿದು, ಶ್ರೀ ಶರಣರ ಬೀಡಿದು. ಎಂತ ಚಂದ ಐತಿ, ಎಂತ ಅಂದ ಐತಿ ನಮ್ ಕಲ್ಬುರ್ಗಿ ಜಿಲ್ಲೆ. ಎಂತ ಚಂದ ಐತಿ, ಎಂತ ಅಂದ ಐತಿ ನಮ್ ಕಲ್ಬುರ್ಗಿ ಜಿಲ್ಲೆ.